ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಜೆಡಿಎಸ್ ಬೆಂಬಲಿತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿರುವ ನನ್ನನ್ನು ಬಹುತೇಕ ಸರಿಸುಮಾರು ಎರಡು ಲಕ್ಷದ ಮತಗಳ ಅಂತರದಲ್ಲಿ ಗೆಲ್ಲಿಸುವಲ್ಲಿ ಸಹಕರಿಸಿದಂಥ ಎಲ್ಲ ನಮ್ಮ ಪಾರ್ಟಿಯ ಮತ್ತು ಜೆಡಿಎಸ್ನ ಎಲ್ಲ ಮುಖಂಡರಿಗೆ, ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಾಗಿರುವಂಥ ವಿಜಯೇಂದ್ರ, ಯಡಿಯೂರಪ್ಪನವರು, ದೇವೇಗೌಡರು, ಕುಮಾರಸ್ವಾಮಿ ಅವರು ಸಹಿತ ಇಡೀ ತಂಡಕ್ಕೆ ಕಟ್ಟಕಡೆಯದಾಗಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿ ಬಿಜೆಪಿಗೋಸ್ಕರ ಮತ್ತು ಅಭ್ಯರ್ಥಿಗೋಸ್ಕರ ಅಹರ್ನಿಶಿ ದುಡಿದಂಥ ನನ್ನ ಕೊನೆಯ ಕಾರ್ಯಕರ್ತರಿಗೆ ಈ ವಿಜಯವನ್ನು ಸಮರ್ಪಣೆ ಮಾಡಬೇಕು ಅಂತ ಅನಿಸಿದೆ. ರಾಷ್ಟ್ರದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನೋ ಹಂಬಲದಿಂದಾಗಿ ಸುಮಾರು ಎರಡು ಲಕ್ಷ ಮತಗಳ ಅಂತರದಲ್ಲಿ ನನ್ನನ್ನು ಗೆಲ್ಲಿಸಿದಂಥ ಎಲ್ಲ ಮತದಾರರಿಗೆ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳ್ತೇನೆ.
ಆದರೆ ರಾಷ್ಟ್ರೀಯ ಚಿತ್ರಣ ಬಯಸಿದ ಹಾಗೆ ಬಂದಿಲ್ಲ ಸರ್, ಏನು ಹೇಳ್ತೀರಿ?
ಅನಿರೀಕ್ಷಿತವಾಗಿ ನಮ್ಮೆಲ್ಲ ನಿರೀಕ್ಷೆ ಎನ್ ಡಿ ಎ ಸ್ಪಷ್ಟವಾದಂಥ ಬಹುಮತಕ್ಕೆ ಬರುತ್ತೆ, ಬಿಜೆಪಿ ಸ್ಪಷ್ಟವಾದ ಬಹುಮತಕ್ಕೆ ಬರುತ್ತೆ ಅಂತ ಅನಿಸಿದೆ. ಈಗಲೂ ಕೂಡ ಎನ್ ಡಿ ಎ ಇನ್ನೂರ ತೊಂಬತ್ತೈದರ ಅಂದಾಜು ಆಸುಪಾಸಲ್ಲಿ ಇರುವುದರಿಂದ ನಿಶ್ಚಯವಾಗಿ ಎನ್ ಡಿ ಎ ಅಧಿಕಾರಕ್ಕೆ ಬರ್ತದೆ ಅನ್ನೋದು ನಮ್ಮ ಭಾವನೆಗಳಿದೆ. ಏನೇ ಆದರೂ ಕೂಡ ಒಂದಷ್ಟು ನಮ್ಮ ನಿರೀಕ್ಷೆ ನಿರೀಕ್ಷೆಯ ಮಟ್ಟಕ್ಕೆ ಮುಟ್ಟದೇ ಇರುವುದು ಸರಿ ಹೌದು ಅಂತ ಅನಿಸುತ್ತೆ.
ಆದರೆ ಕಾಂಗ್ರೆಸ್
ಉತ್ತರ ಪ್ರದೇಶ ಮತ್ತೆ ಪಶ್ಚಿಮ ಬಂಗಾಳ ಆ, ಆ, ಸಮೀಕ್ಷೆಯಷ್ಟು ಬರಲಿಲ್ಲ.
ಊಹಿಸಿದ್ದಕ್ಕಿಂತ ಅರ್ಧಕ್ಕರ್ಧ ಬಂದಿದೆ.
ಅಂದ್ರೆ ನಾವು ಯಾವ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ರಾಜಸ್ಥಾನದಲ್ಲಿ ನಾವು ಊಹೆ ಮಾಡಿದ ಪ್ರಮಾಣದಲ್ಲಿ ಬಂದಿಲ್ಲದೆ ಇರುವುದೇ ಇದಕ್ಕೆ ಕಾರಣ. ಕೊನೆಯ ಹಂತದಲ್ಲಿ ಇಂಡಿಯಾ ಒಕ್ಕೂಟದವರು ನಾವು ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಮನೆ ಮನೆಗೆ ಮಾಡಿರುವಂತಹ ಪ್ರಚಾರಗಳು ಸಾಮಾನ್ಯ ಜನರಲ್ಲಿ ಒಂದು ರೀತಿ ಪರಿಣಾಮ ಬೀರಿದೆ ಅಂತ ನಮ್ಗನ್ಸುತ್ತೆ.
ಊಹಿಸಿದ
ಏನೇ ಆದರೂ ಕೂಡ ನಮ್ಮ ನಿರೀಕ್ಷೆ ಅಲ್ಲದೆ ಇದ್ರೂ ಕೂಡ, ನಮ್ಮ ನಿರೀಕ್ಷೆ ಮಟ್ಟ ಮುಟ್ಟದೇ ಇದ್ರೂ ಕೂಡ ಎನ್ ಡಿ ಎ ಒಕ್ಕೂಟ ಮತ್ತೊಮ್ಮೆ ಗೆಲ್ಲುತ್ತೆ, ವಿದೇಶದಲ್ಲಿ ಅಧಿಕಾರ ಸೂತ್ರ ಹಿಡಿಯುತ್ತೆ ಅನ್ನುವಂಥ ಭಾವನೆಗಳು ನನಗಿದೆ.
ರಾಜ್ಯದ ರಾಜ್ಯದ್ದು ಹೇಳಿ ಸರ್, ಹದಿನಾರು ಹತ್ತು ಎರಡು.
ರಾಜ್ಯದಲ್ಲಿ ನಾವು ಇಪ್ಪತ್ತು ಮೇರೆ ಇಪ್ಪತ್ತಕ್ಕೆ ಬರ್ತೇವೆ ಅಂತ, ನಮ್ಮ ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತೆರಡಕ್ಕೆ ಬರ್ತೇವೆ ಅಂತ ಅನಿಸಿದೆ ನಮಗೆ. ರಾಜ್ಯದಲ್ಲಿ ನಾವು ನಮ್ಮ ನಿರೀಕ್ಷೆಗಿಂತ ಸ್ವಲ್ಪ ಕೆಳಗಿದ್ದೇವೆ, ಆದರೆ ತುಂಬಾ ಕಡಿಮೆ ಏನಲ್ಲ, ಹದಿನಾರು ಮತ್ತು ಎರಡು ಹದಿನೆಂಟು ಹತ್ತೊಂಬತ್ತರ ಹತ್ರ ನಾವು ಬರ್ತೇವೆ.
ಹದಿನೇಳು ಆಯ್ತಾ ಅಂತ ಹೇಳಿ ಈಗ.
ಹದಿನೇ ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಇಪ್ಪತ್ತರ ಹತ್ರ ನಾವು ಬರ್ತೇವೆ ಅಂತ ನಂಗೆ ಅನಿಸಿದೆ.
ರಾಷ್ಟ್ರ.
ಎಲ್ಲ ಮತದಾರರಿಗೂ ನಾನು ಕೃತಜ್ಞತೆಯನ್ನ ಸಮರ್ಪಣೆ ಮಾಡ್ತೇನೆ. ರಾಷ್ಟ್ರದಲ್ಲಿ ಮತ್ತೊಮ್ಮೆ ಎನ್ ಡಿ ಎ ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ನನ್ನ ವಿಶ್ವಾಸ.
ಎಲ್ಲಿಯಾದ್ರೂ ವೈಫಲ್ಯ ಆಗಿದೆ ಅಂತ ಹೇಳಿ, ರಾಷ್ಟ್ರದಲ್ಲಿ ಯಾವ ಎಲ್ಲಿಯಾದ್ರೂ ವೈಫಲ್ಯ ಆಗಿದೆ?
ಸಾಮಾನ್ಯವಾಗಿ ಎಲ್ಲೂ ವೈಫಲ್ಯ ಆಗಿಲ್ಲ. ಭಾರತಕ್ಕೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೊಟ್ಟಿರುವಂತಹ ಯೋಜನೆಗಳು, ಬಡವರಿಗೆ ಕುಡಿಯುವ ನೀರು ಕೊಟ್ಟಿರುವಂತಹದ್ದು, ಶೌಚಾಲಯ ಕೊಟ್ಟಿರುವಂತಹದ್ದು, ಆಯುಷ್ಮಾನ್ ಭಾರತ್ ಕೊಟ್ಟಿರುವಂತಹದ್ದು, ಬೇ ಎಲ್ಲ ಬಡವರ ಕಲ್ಯಾಣ ಯೋಜನೆಗಳನ್ನು ಮಾಡಿರುವಂತಹದ್ದು, ಕೋಟ್ಯಾಂತರ ಮನೆಗಳನ್ನ ಬಡವರಿಗೆ ಕಟ್ಟಿಸಿಕೊಟ್ಟಿರುವಂತಹದ್ದು, ಇವೆಲ್ಲವೂ ಕೂಡ ನಮ್ಮ ನೆರವಿಗೆ ಬರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರ ಮೊದಲು ಅನ್ನುವ ಕಾರಣಕ್ಕೆ ಇಡೀ ಜಗತ್ತಿನಲ್ಲೇ, ವಿಶ್ವದಲ್ಲೇ ಭಾರತಕ್ಕೆ ಗೌರವವನ್ನು ತಂದುಕೊಟ್ಟಿರುವಂತಹ ಪ್ರಧಾನಿ ಯಾರು ಕೇಳಿದ್ರೆ ಅದು ನರೇಂದ್ರ ಮೋದಿ ಅನ್ನುವಂಥ ಭಾವನೆಗಳು ಎಲ್ಲರಲ್ಲಿದೆ. ನಮ್ಮನ್ನು ವಿರೋಧಿಸುವವರಲ್ಲಿದೆ, ನಮ್ಮಲ್ಲಿ ಪರವಾಗಿರುವವರಲ್ಲೂ ಇದೆ. ದುರಾದೃಷ್ಟಕ್ಕೆ ಜನ ತ್ರೀ ಸೆವೆಂಟಿ ಅನ್ನ ರದ್ದುಪಡಿಸಿದ್ದು, ರಾಷ್ಟ್ರಕ್ಕೋಸ್ಕರ ನರೇಂದ್ರ ಮೋದಿ ಅವರು ಶ್ರಮಪಟ್ಟಿದ್ದು, ಅಯೋಧ್ಯೆಯಲ್ಲಿ ಬಾಮರ ರಾಮ ಜನ್ಮಭೂಮಿಯನ್ನು ನಿರ್ಮಾಣ ಮಾಡಿದ್ದು, ಎಲ್ಲ ಘಟನೆಗಳು ಕೂಡ ಕಣ್ಣೆದುರಿರುವಾಗಲೂ ಕೂಡ ಕೊನೆಯ ಹಂತದಲ್ಲಿ ಎನ್ ಡಿ ಎ ಒಕ್ಕೂಟ ಕೊಟ್ಟಿರುವಂತ ಒಂದು ಲಕ್ಷ ಕೊಡ್ತೇನೆ ಓಟ್ ಕೊಡು ಅಂತ ಹೇಳಿ ಕಾರ್ಡ್ ಕೊಟ್ಟಿರುವುದು ನಮ್ಮಲ್ಲಿ ಪರಿಣಾಮ ಬೀರಿದೆ ಅಂತ ನನ್ಗನ್ಸುತ್ತೆ. ಏನೇ ಆದರೂ ಕೂಡ I N D A ಒಕ್ಕೂಟದ ಈ ತಂತ್ರ ಒಂದೃಷ್ಟಿಯಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದು ಸತ್ಯ. ಆದರೆ ನನಗನ್ಸುತ್ತೆ ಏನೇ ಆದರೂ ಕೂಡ ಮತ್ತೊಮ್ಮೆ ಎನ್ ಡಿ ಎ ಒಕ್ಕೂಟ ಇವತ್ತು ಇನ್ನೂರ ತೊಂಬತ್ತೈದು ಇನ್ನೂರ ತೊಂಬತ್ತಾರರಲ್ಲಿ ಏನಿದೆ, ಎನ್ ಡಿ ಎ ಒಕ್ಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ ಅನ್ನೋದು ನನ್ನ ಭಾವನೆ.
ನೀವು ಹೇಳಿದಾಗೆ ಹಿಂದಿ ಕಲಿಯುವ ದಿನ ಬರ್ಬೋದು.
ಬಹಳ ಬೇಗ ಕಲಿತೇನೆ, ವಿಶ್ವಾಸ ಇರಲಿ.